ಶೋಷಿತ ವರ್ಗಗಳು ತುಳಿತಕ್ಕೊಳಗಾದ್ರಲ್ಲ ಇಷ್ಟು ವರ್ಷ, ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತಲ್ಲ, ಇದು ಯಾರು ಮಾಡಿದ್ರಂತೆ? ಇದ್ರ ಬಗ್ಗೆ ಜಗದೀಶ್ ಶೆಟ್ಟರ್ ಸಾಹೇಬ್ ಮಾತಾಡ್ತಾರ? ಈಗ ಏನಾಗೈತೆ? ಏನಿಲ್ಲ, ಎಲ್ಲಾ ಬಿಜೆಪಿ ಇದು ಒಂದೇ ಇರೋದು. ಏನು ಮುಸಲ್ಮಾನ ಹಿಂದೂಸ್ತಾನ, ಮುಸಲ್ಮಾನ ಹಿಂದೂಸ್ತಾನ, ಇದು ಬಿಟ್ಟರೆ ಬೇರೆ ಇದೆಯಾ? ಈಗ ನಿಮ್ಮ ಹಿಂದೂಗಳು ಹೋಗಿ ಬೇರೆ ದೇಶದಲ್ಲಿ ಕೆಲಸ ಮಾಡ್ತಿದಾರೆ, ಅದ್ರ ಬಗ್ಗೆ ಏನ್ ಮಾಡ್ತಾರೆ? ವಾಪಸ್ ಕರೀತಾರೆ ಅವ್ರಿಗೆಲ್ಲ. ಗುಸ್ಪೇಟೆ ಅಂತ ಹೇಳಿದ್ರು, ಬಾಂಗ್ಲಾದೇಶದವ್ರಿಗೆ ಹೊರ ಕಳಿಸ್ತೀವಿ ಅಂತ ಹೇಳಿದ್ರು. UPA ಸರ್ಕಾರದಲ್ಲಿ ನಾವ್ ಎಷ್ಟ್ ಜನಕ್ಕೆ ಹೊರ ಕಳಿಸಿದೀವಿ, ಇವ್ ಸರ್ಕಾರದಾಗ ಎಷ್ಟ್ ಜನಕ್ಕೆ ಹೊರ ಕಳಿಸಿದ್ರೆ ಡಾಟಾ ಕೊಡ್ತಾರಾ?
ಏನ್ರಿ ಕೊಡ್ತಾರೆ ಇವ್ರೇನ ಡಾಟಾ? ಇವರಿಗೆ ಹಿಂದೂ ಮುಸಲ್ಮಾನ ಬಿಟ್ರೆ ಬೇರೆ ಇದೆಯಾ? ಜಗದೀಶ್ ಶೆಟ್ಟರ್ ಸಾಹೇಬ್ರೆ, ನೀವು ಮುಖ್ಯಮಂತ್ರಿ ಆಗಿದ್ರಿ, ಈಗ ನೀವು ಸಂಸದರಾಗಿದ್ರಿ, ನೀವು ಈ ದೇಶಕ್ಕೆ ನಿಮ್ ಪಕ್ಷ ಏನ್ ಮಾಡಿದ ಅದ್ ಹೇಳ್ರಿ. ಅಗಲಾಲ ಹಿಂದೂಸ್ತಾನ ಮುಸಲ್ಮಾನ ಪಾಕಿಸ್ತಾನ ಇದ್ ಬಿಟ್ರೆ ಬೇರೆ ಇದೆಯಾ? ಅದಕ್ಕೆ ಕೇಳ್ದಲ್ಲ, ಈಗ ಈ ದೇಶದಲ್ಲಿ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು, ಯಾಕೆ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು?
ಯಾರು ಮಾಡಿದ್ರು?
ಅದ್ ಯಾರು ಅವ್ರು ಉತ್ತರ ಕೊಡ್ಬೇಕಲ್ಲ ಈಗ, ಅವ್ರು ಕೊಡೋದ್ ಬೇಡ ಉತ್ತರ ಇದಕ್ಕೆ. ಎಲ್ಲ ಬರೇ ಹೇಳ್ಕೊಂಡು ಹೋಗ್ಬಿಡೋದ? ಇವಕ್ಕೇನ್ ಪ್ರಶ್ನೆಗಳು ಇದಕ್ಕೆ ಹೇಳ್ಬೇಕಲ್ಲ ಉತ್ತರ, ಮತ್ತೆ ಇದ್ರ ಬಗ್ಗೆ ಏನ್ ಮಾಡ್ಬೇಕಂತದಕ್ಕೆ? ಈ ದೇಶದಲ್ಲಿ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಆಯ್ತು, ಅದಕ್ಕೆ ಯಾರು ಕಾರಣರಂತೆ? ಅದ್ ಬೇಡ, ಹೇಳೋದ್ ಬೇಡ ಅವರು. Who has to tell this answer? ಅಲ್ಲ, ಮಾತಾಡಂಗಿದ್ರೆ ಥ್ರೆಡ್ ಬೇರೆ ಮಾತಾಡೋಣ ಬರ್ರಿ. ಕಮ್ಮಿ ಬಟ್ಟೆ ಹಾಕೊಂಡ್ರೆ ಟ್ಯಾಕ್ಸ್ ಕಮ್ಮಿ ಇತ್ತು, ಜಾಸ್ತಿ ಬಟ್ಟೆ ಹಾಕಂದ್ರೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು ಈ ದೇಶದಲ್ಲಿ ಹೆಣ್ಮಕ್ಳು. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸರ್, ಅವರ ಪ್ರಕಾರ RSS ಇದ್ದದ್ರಿಂದಲೇ ಹಿಂದುತ್ವ ಉಳಿದಿದೆ ಅಂತ.
ಅಲ್ರಿ, ಅದ್ ಆಯ್ತ್ರಿ, ಅವ್ರು ಹೇಳ್ದ ಆಯ್ತಲ್ರಿ, ಅದ್ನ ಎಷ್ಟು ಹೇಳ್ತೀರಿ? ಅದ್ ಹೇಳಿದ್ದಾಯ್ತಲ್ಲ, ಅದ್ರಾದ್ಮೇಲೆ ಹೇಳ್ರಲ್ಲ ಮುಂದೆ. ಈಗ 70 ವರ್ಷ ಈ ದೇಶದಲ್ಲಿ ಇದ್ರಲ್ಲ, ಏನಾಗೈತೆ? ಈಗ ನೆಹರು ಅವ್ರ ವಿರುದ್ಧ ಮಾತನಾಡ್ತಾರ ಅವರು ಅಲ್ವಾ? ಮತ್ತೆ ಪಾಕಿಸ್ತಾನ ಕಾರಣ ಯಾರು? ಪಾಕಿಸ್ತಾನ ಕಾರಣ ಯಾರು? ಒನ್ ಟೈಮ್ ಗಾಂಧೀಜಿ ಅಂತ ಹೇಳ್ತಾರೆ, ಒನ್ ಟೈಮ್ ನೆಹರು ಅಂತ ಹೇಳ್ತಾರೆ. ಆಯ್ತು, ಮತ್ತೆ ನಿಮಗೆ ಖುಷಿ ಪಡ್ಬೇಕಲ್ಲ, ನೆಹರು ಅವ್ರ ಕಾರಣ ಆಗಿದ್ರೆ ಪಾಕಿಸ್ತಾನ ಹೊಡಿಲಿಕ್ಕೆ ನಿಮಗೆ ಖುಷಿ ಪಡ್ಬೇಕಲ್ಲ. ನೀವು ನೆಹರು ಅವ್ರನ್ನೂ ಬೈತೀರಿ, ಮಹಾತ್ಮ ಗಾಂಧೀಜಿನೂ ಬೈತೀರಿ, ಬಾಂಗ್ಲಾದೇಶ್ ಮಾಡಿರೋದು ಯಾರು? ಆಯ್ತು, ನೀವು ಬಂದ್ 10 ವರ್ಷ, 10-11 ವರ್ಷ ಆಯ್ತು, ಹಿಂದೂಗಳಿಗೆ ಏನ್ ಮಾಡಿದಿರಿ? ಎಷ್ಟು ಹಿಂದೂಗಳು ಈ ದೇಶ ಬಿಟ್ಟು ಹೋಗಿದ್ದಾರೆ? ಎಷ್ಟು ಹಿಂದೂಗಳು ಈ ದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡಿ ಹೋಗಿದ್ದಾರೆ? ಎಷ್ಟು ಹಿಂದೂಗಳು GCC ಕಂಟ್ರಿಯಲ್ಲಿ ಕೆಲಸ ಮಾಡ್ತಾರೆ? 4.5 ಲಕ್ಷ 45 ಲಕ್ಷ ಮಕ್ಕಳು ನಮ್ಮ ಹಿಂದೂ ಮಕ್ಕಳುಗಳು ಬೇರೆ ಬೇರೆ ಕಂಟ್ರಿಯಲ್ಲಿ, ಇಲ್ಲೇ GCC ಕಂಟ್ರಿಯಲ್ಲಿ ಕೆಲಸ ಮಾಡ್ತಾರೆ. $50 ಬಿಲಿಯನ್ ರೆಮಿಟೆನ್ಸ್ ಬರ್ತದೆ. ಮತ್ತೆ ಅದನ್ನೆಲ್ಲ ವಾಪಸ್ ಕರ್ಸ್ಬೇಕಲ್ಲ ಅವ್ರಿಗೆಲ್ಲ. ಇಂಥವನ್ ಚರ್ಚೆ ಮಾಡ್ತಾರ ಪ್ರದೀಪ್ ಶೆಟ್ರು, ಜಗದೀಶ್ ಶೆಟ್ರು ಬಂದ್ರು, ಅವ್ರು ಹೇಳ್ಬಿಟ್ರು ಕೇಳ್ತಾರೆ, ನೀವೇನ್ ಉಲ್ಟಾ ಕೇಳಲ್ಲ ಪ್ರಶ್ನೆ ಅವರಿಗೆ. ಇದು ಹೇಳಕ್ ಸಂಸದರಾಗಿರೋರು ಅಲ್ರಿ? Is become parliament member for this. ಏನ್ ಇಶ್ಯೂ ಇತ್ತ, ಚರ್ಚೆ ಇಶ್ಯೂ ಇತ್ತ? ಇವರೇ ಸುಮ್ಮನೆ ಹೇಳ್ಬಿಡದ ಸುಮೋಟೋ ಆಗಿ?
ನೀವೇ ಕರ್ಕೊಂಡಿದ್ರಲ್ಲ ಸರ್.
ಅಲ್ರಿ, ಅವ್ರು ಯಾಕೆ ಬರ್ಬೇಕಾಗಿತ್ತು? ಅದೇ ಕೇಳದ್ನಲ್ಲ, ಮತ್ತೆ ಅಷ್ಟು ಅರಿವು ಇದ್ರೆ ಯಾಕೆ ಬರ್ಬೇಕಾಗಿತ್ತು? ಬರ್ಬೇಕಾಕೆ ಬಿಟ್ಟು ಹೋಗ್ಬೇಕಾಕೆ? ಅವ್ರು ಬಂದು ನಮಗೆ ಕಾಂಗ್ರೆಸ್ ಐಡಿಯಾಲಜಿ ಸೇರಿದ್ರಿ ಅಂತ ಹೇಳಿದ್ರು, ಬಿಟ್ಟು ಹೋದ್ರು. ಇಲ್ಲಿ ಬಂದಾಗ ಬಿಜೆಪಿ ವಿರುದ್ಧ RSS ವಿರುದ್ಧ ಮಾತಾಡಿದ್ರು, ರೆಕಾರ್ಡಿಂಗ್ ತೋರಿಸಲ ನಿಮಗೆ? ಇದೇ ಜಗದೀಶ್ ಶೆಟ್ಟರ್ ಅವ್ರು ಇಲ್ಲಿ ಬಂದಾಗ RSS ವಿರುದ್ಧ ಬಿಜೆಪಿ ವಿರುದ್ಧ ಮಾತಾಡೋ ರೆಕಾರ್ಡಿಂಗ್ ತೋರಿಸಲ ನಿಮಗೆ? ನೀವ್ ಯಾರು ಕೇಳೋದಿಲ್ಲ, ಅದನ್ನ ಕೇಳ್ರಿ ಅವರಿಗೆ. ಅದ್ ತೋರಿಸ್ಲೇಬೇಡ್ರಿ, ಜನಕ್ಕೆ ಬರ್ಸ್ಲೇಬೇಡ್ರಿ. ಡಬಲ್ ಸ್ಟ್ಯಾಂಡರ್ಡ್ ಆಗಿ ಮಾತಾಡೋಂಥವ್ರಿಗೆ ನೀವ್ ಯಾಕೆ ಪ್ರಮೋಟ್ ಮಾಡ್ಬೇಕು, ನಾವ್ ಯಾಕೆ ಪ್ರಮೋಟ್ ಮಾಡ್ಬೇಕು? ಈಗ ನೋಡ್ರಿ, ಇವ್ರ ತನಿಖೆ ಏಜೆನ್ಸಿಗಳು ಏನು ಕಳೆದ 10 ವರ್ಷ ಕೇಂದ್ರದ ತನಿಖೆ ಏಜೆನ್ಸಿಗಳು ಏನಾಗಿದೆ ನಿಮ್ಗೆ ಗೊತ್ತಿದೆ. ಸರ್ಕಾರ ಒಂದು ಏಜೆನ್ಸಿ, ಸರ್ಕಾರ ಅಂದ್ರೆ ಸರ್ಕಾರ. ಈ ತರ ಅವ್ರು ಮಾತನಾಡಿದ್ರೆ ನನಗೇನು ಉತ್ತರ ಕೊಡಕ್ ಬರೋದಿಲ್ಲ. ಸರ್ಕಾರ ಅಂದ್ರೆ ಒಂದ್ ಸರ್ಕಾರ, ಅದು ಸರ್ಕಾರ ಯಾವ್ದೇ ನಿರ್ಣಯಗಳನ್ನ ತಗೊಂಡ್ರೆ ತಪ್ಪಿದ್ರೆ ಹೇಳ್ಬೇಕು. ಹಿಂಗೆಲ್ಲ ಸುಮ್ನೆ ಆರೋಪಗಳು ಮಾಡಿ ಏನೋ ಒಂದು ಸ್ಪೆಕ್ಯುಲೇಷನ್ ಮಾತಾಡಿದ್ರೆ ನಾವ್ ಏನ್ ಮಾತಾಡೋಣ? ಆಮೇಲೆ ಇಷ್ಟು ದಿವಸ ಸುಮ್ನೆ ಈಗ ಯಾಕೆ ಮಾತಾಡ್ಬೇಕು? ಏನ್ ನಮಗೆ ಅರ್ಥ ಆಗಲ್ಲ ಇಂಥವೆಲ್ಲ. ರೀ, ನಮ್ಮ ವಿಚಾರ SIT constitute ಮಾಡಿದೀವಲ್ಲ ಸರ್. ಈಗ SIT constitute ಮಾಡಿದ್ಮೇಲೆ ಅಥವಾ ನೀವು ನನಗೆ ಐಡಿಯಾ ಕೊಡಿ ಹೆಂಗ್ ಮಾತಾಡ್ಬೇಕಂತ ಹೇಳ್ರಿ, ಮಾತಾಡಿ. When we are constituted SIT, ಅಲ್ಲಿಗೆ ಇನ್ವೆಸ್ಟಿಗೇಷನ್ ನಡೀತತೆ. ಇನ್ವೆಸ್ಟಿಗೇಷನ್ ನನಗೆ ಏನು ಮಾಹಿತಿ ಇಲ್ಲ, ನಾನು ಹೆಂಗ್ ಮಾತಾಡ್ಲಿ? I don't have any information. I'm just blind like you only. If I got more information, definitely I speak. ಆಮೇಲೆ for whom we want to save ರೀ? ಯಾರಿಗೆ ನಾವು ಉಳಿಸೋ ಏನೈತೆ ನಮಗೆ? ಕಳ್ಳ ಇದ್ರೆ, ಅವನ ಸುಳ್ಳ ಇದ್ರೆ, ಅವನ ಮರ್ಡರಿಸ್ಟ್ ಇದ್ರೆ, ಯಾವ್ದೇ ಸರ್ಕಾರಗಳು ಇರ್ಲಿ, ಎದಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತತೆ?
Any government for that matter, you being a chief minister, why do want to support them? For what? ಏನ್ ಪೊಲಿಟಿಕಲ್ ಗೇನ್ ಇದೆ ಅಲ್ಲಿ? Are we getting any political gain? Why do we do it? And why would Mr. Siddaramaiah Sahab do it? For what reason? And why would Congress government do it? For what reason? ಸುಮ್ಮನೆ ಹೇಳ್ಬಿಡೋದು, ಏನು ಸ್ಪೆಕ್ಯುಲೇಷನ್ ಮಾಡೋದು, ಹೋಗ್ಬಿಡೋದು ಅಷ್ಟೇನಾ ರೀ? 7,63,433 ಟೆಂಪಲ್ಗಳು ಇದಾವೆ. ಇವೆಲ್ಲ ನಮ್ ಕಾಲದಲ್ಲೇ ಕಟ್ಸಿರೋದು. ಇವ್ರು ಬಂದು ಏನ್ ಕಟ್ಟಿಲ್ಲ, ಒಂದ್ ರಾಮ ಮಂದಿರ ಕಟ್ಟಿರೋದು, ಜನರ ರೊಕ್ಕ ತಗೊಂಡ್ ಕಟ್ಟಿರೋದು ಇವ್ರು ಪುಣ್ಯಾತ್ಮರು. 7 ಲಕ್ಷ ಚಿಲ್ಲರ ಟೆಂಪಲ್ಗಳು ಈ ದೇಶದಲ್ಲಿ ಇದಾವೆ. ಸ್ವಾತಂತ್ರ್ಯ ಬಂದಾಗ ಇಲ್ಲಿಂದ ಪೂರ್ವದಿಂದ ಕೂಡ ಇಲ್ಲಿದಾವೆ. ನಮ್ ಕಾಲದಲ್ಲಿ ಎಲ್ಲ ಶಕ್ತಿ ಪೀಠಗಳು ಇರೋದು. ಶಕ್ತಿ ಪೀಠಗಳು ಇವತ್ತು ಕೂಡ ಚೆನ್ನಾಗಿ ನಡೀತಾನೆ ಇದಾವೆ. ನಮ್ ಕಾಲದಲ್ಲಿ ನಡೀತಾ ಇದಾವೆ, ಇವತ್ತಿಗೂ ನಡೀತಾ ಇದಾವೆ. ಹೇಳೋದು ಸುಮ್ನೆ. ಇವ್ರು ಬಂದು ಎಷ್ಟು ಗುಡಿಗಳು ಕಟ್ಟಿದಾರಂತೆ?
ಸರ್, ಅದನ್ನೇ ಹೇಳ್ತಾ ಇರೋದು.
ಅದೇ ನೋಡ್ರಿ, ಅವ್ರು ಹೇಳ್ತಾ ಇರೋದ್ರಿ, ಕೇಳಿಸ್ರಿಲ್ರಿ. I am telling the statistics, no? Highest temple ಎಲ್ಲಿದೆ ಗೊತ್ತಾ ಈ ದೇಶದಲ್ಲಿ? ತಮಿಳುನಾಡಲ್ಲಿ ಇದೆ. ಮತ್ತೆ ಇಂಡೋನೇಷ್ಯಾ 11,000ಕ್ಕೆ ಹೆಚ್ಚು ಹಿಂದೂ ಟೆಂಪಲ್ಗಳಿದಾವೆ. ಅಲ್ಲಿ ಏನ್ ಸಮಸ್ಯೆ ಇಲ್ಲ, ಇಲ್ಲೇ ಸಮಸ್ಯೆ ಇರೋದು. ಇವ್ರು 11 ವರ್ಷದಿಂದ ಇಲ್ಲಿ ಆಳಿ ಹಿಂದೂಗಳಿಗೆ ತೊಂದರೆ ಇರ್ತಕ್ಕಂಥ ಇವರಿಂದಾನೆ. 11 ವರ್ಷ ಇವ್ರ ಅಧಿಕಾರ ಇದಾರೆ. ಗವರ್ನರ್ಗಳು ಇವರೇ, ಚೀಫ್ ಮಿನಿಸ್ಟರ್ಗಳು ಇವರೇ, ಹೋಮ್ ಮಿನಿಸ್ಟರ್ಗಳು ಇವರೇ, ಪ್ರೆಸಿಡೆಂಟ್ ಇವರೇ, ವೈಸ್ ಪ್ರೆಸಿಡೆಂಟ್ ಇವರೇ, ಪ್ರೈಮ್ ಮಿನಿಸ್ಟರ್ ಇವರೇ. ಈಗ 11 ವರ್ಷದಲ್ಲಿ ಹಿಂದೂಗಳಿಗೆ ಬಹಳ ತೊಂದರೆ ಐತ್ ನೋಡ್ರಿ. ನಿಮ್ ತಾತ ನಮ್ ತಾತ ಎಲ್ಲ ಹಿಂದೂಗಳಿದ್ರು, ಏನ್ ತೊಂದರೆ ಇರಲಿಲ್ಲ. ಈಗ 11 ವರ್ಷದಿಂದ ತೊಂದರೆ ಆಗ್ಬಿಟ್ಟಿದೆ ಹಿಂದೂಗಳಿಗೆ. ಲಾಸ್ಟ್ 11 ಇಯರ್ಸ್ ಎಲ್ಲ ಹಿಂದೂ ಖತ್ರೆ ಮೇ. ಚುನಾವಣೆಗಳು ಬಂದು, ಎಲೆಕ್ಷನ್ಗಳು ಬಂದು, ಜನರು ಮುದ್ದೆಗಳು ಕೇಳಬಾರ್ದು. ಏನಾನ ಪ್ರಶ್ನೆ ಕೇಳಿದ್ರೆ ಹಿಂದೂಗಳು ತೊಂದರೆ ಅದಾರ. ಮತ್ತೆ ಹಿಂದೂಗಳು ತೊಂದರೆ ಇದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಹಿಂದೂಗಳು ತೊಂದರೆ ಇದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ನೀವು ತಾನೇ ಅಧಿಕಾರದಲ್ಲಿ ಇರೋದು. ಇವರೆಲ್ಲ ದೊಡ್ಡ ಕಾಂಟ್ರಾಕ್ಟ್ ತಗೊಂಡಿರೋದು ಎಲ್ಲರಿಗೆ. ಇವರೆಲ್ಲರೂ ಇರೋದು. ಹಿಂದೂ ಅಂದ್ರೆ ಯಾರು ಡೆಫಿನೇಷನ್ ಕೊಡ್ತಾರ? ಸುಮ್ ಸುಮ್ನೆ ಹೇಳ್ಕೊಂತ ಹೋಗ್ತಾರ ಅವರು. ಚುನಾವಣೆ ಬಂದಾಗ ಮಾತ್ರ ಹಿಂದೂಗಳು, ಚುನಾವಣೆ ಬಂದ್ಮೇಲೆ ಮುಗಿ, ಚುನಾವಣೆ ಮುಗಿದ್ಮೇಲೆ ಎಲ್ಲ ಡಬ್ಬ ಕ್ಲೋಸ್.
ಸರ್, ಈಗ ಸರ್ಕಾರ ಬಂದು 2.5 ವರ್ಷ ಆಗ್ತಾ ಬಂತು. ಕಾರ್ಯಕರ್ತರು
ರಾಜಕಾರಣದಲ್ಲಿದ್ದಾರೆ. ಸೊ ಆಬ್ವಿಯಸ್ಲಿ ಕರ್ನಾಟಕ ರಾಜಕೀಯ ಅವ್ರಿಗೆ ಹೊಸದಲ್ಲ. ಅವ್ರು ಹೇಳಿರ್ತಕ್ಕಂಥದನ್ನ ರೆಫರೆನ್ಸ್ ನೀವು ಅರ್ಥ ಮಾಡ್ಕೊಂಡ್ರೆ, he was trying to promote and motivate. ಅವಕಾಶಗಳು ಬಂದಂತ ಸಂದರ್ಭದಲ್ಲಿ, ನನಗೆ ಅವಕಾಶ ಸಿಕ್ಕಿಲ್ಲ ಅಂತ ಸಂದರ್ಭದಲ್ಲಿ ಕೂಡ ಅವ್ರು ಯಾವ ರೀತಿ ಇದ್ರು ಪಾಸಿಟಿವ್ ಅಂತಕ್ಕಂಥದ್ದು ಹೇಳಿದ್ದಾರೆ. ನೀವು ಅದನ್ನ ಹಿಂಗೆ ಹಂಗೆ ಕೇಳ್ತಾ ಹೋದ್ರೆ ಅದಕ್ಕೇನು ಅರ್ಥ ಇಲ್ಲ. ಅಲ್ಲ, ಹೇಳ್ಬಿಡ್ತೀನಿ, ಅವ್ರ ಕರ್ನಾಟಕ ರಾಜ್ಯಕ್ಕೆ ಯಾವಾಗ ಬಂದ್ರು welcome ಇದೆ. ಅದಕ್ಕೇನು ಬರಬಾರ್ದು ಅಂತ ಏನಿದೆಯಾ? ನೀವು ಕೇಳಿದ ಪ್ರಶ್ನೆಗೆ ಅದಕ್ಕೆ ನನ್ನ ಉತ್ತರ.
ಸಿಎಂ ಬದಲಾವಣೆ ಅನ್ನೋ ವಿಚಾರ ಚರ್ಚೆಗೆ ಬಂದ ಹಿನ್ನೆಲೆಯಲ್ಲಿ ಇದು ಬಹಳ ಅರ್ಥ ಕಲ್ಪಿಸ್ತದೆ.
ಸರ್, ಈಗ
ಸರಿ, ನೀವು ಆ ತರ ಈಗ ನೀವು ಹೆಂಗ್ ಬೇಕಾದಂಗೆ ಇಂಟರ್ಪ್ರೇಟ್ ಮಾಡ್ಬೋದು, ನಿಮಗೆ ಮಾಡ್ಲಿಕ್ಕೆ ಅವಕಾಶ ಇದೆ. ಬಟ್ ಆ ರೀತಿ ಇಲ್ಲ ಅಂತ ನಾವ್ ಹೇಳ್ತೀವಿ.
ಸಿಎಂ ಶಾಸಕರದ್ದು ಮೀಟಿಂಗ್ ಕರೀತಾ ಇದ್ದಾರೆ. ಯಾಕೆ ಪ್ರಾಮುಖ್ಯತೆ ಕೊಟ್ಟು ಇರೋದೇನಪ್ಪಾ ಅಂದ್ರೆ, ಈಗ ಇನ್ನೊಂದ್ 2 ತಿಂಗಳಲ್ಲಿ ಅಧಿಕಾರ ಧ್ರುವೀಕರಣ ಆಗತ್ತೆ ಎನ್ನುವಂತ ಬಗ್ಗೆ ವಿಶ್ವಾಸಕ್ಕೆಲ್ಲ ತೆಗೆದುಕೊಳ್ಳಿಕ್ಕೆ ಈ ಶಾಸಕರ ಮೀಟಿಂಗ್ ಏನಾದ್ರು ಕರೀತಿದಾರ ಅಥವಾ?
ಅಲ್ಲ, ನಿಮಗೆ ಮಾಹಿತಿ ಇದ್ದಂಗೆ ಇದು ಪ್ರಕ್ರಿಯೆ ಮೊದಲು ಮಾಡಿದ್ದಾರೆ, ಇದೇನು ಹೊಸ್ತಾಗಲ್ಲ. ಮೊದಲನೇ ಸರಿ ಮಾಡಿದಾಗ ಡಿಸ್ಟ್ರಿಕ್ಟ್ ವೈಸ್ ಕರ್ತಿದ್ದಾರೆ, ಅದಾದ್ಮೇಲೆ CLP ತರ ಕರಿತಾ ಇದ್ರು, ಈಗ ಮತ್ತೆ ಡಿಸ್ಟ್ರಿಕ್ಟ್ ವೈಸ್ ಕರಿತಾ ಇದಾರೆ. ಈಗ ನೀವು ಅದೇ ಪ್ರಶ್ನೆಗೆ ಅರೈವ್ ಮಾಡಂಗಿದ್ರೆ ನಮ್ಮ ಹತ್ರ ಏನ್ ಜಾಸ್ತಿ ಉತ್ತರ ಅದ್ರ ಬಗ್ಗೆ ಸಿಗಲ್ಲ.
ಸರ್, ಪೆಹಲ್ಗಾಮ್ ದಾಳಿಯ ಉಗ್ರರನ್ನ ನಿನ್ನೆ ಬಂಧಿಸಿದ್ದಾರೆ. ಅದ ನಂತರ ನಿನ್ನೆ ಇವರು ರಾಜನಾಥ್ ಸಿಂಗ್ ಅವರು ಹೇಳಿದ್ದಾರೆ, ಆಪರೇಷನ್ ಸಿಂಧೂರ್ ವಿಚಾರವಾಗಿ ಅವರು ಯಾರು ಸಹಿತ ಸೇನೆಯ ಇದು ಕುಗ್ಗಿಸುವ ರೀತಿ ಕೆಲಸ ಮಾಡಬಾರ್ದು, ಯಾವುದೇ ರೀತಿ ಕೊಡಬಾರ್ದು.
ಈಗ ಅವ್ರು ಏನನ್ನ ಕೊಡ್ಬೋದು ಹೇಳಿಕೆಗಳು, ಯಾರು ಬಿಜೆಪಿ ಅವರು. 1947ನೇ ಇಸ್ವಿಯಲ್ಲಿ ಏನಾಗಿತ್ತು?
300 ವರ್ಷದಿಂದ ಏನಾಗಿತ್ತು ಅವ್ರು ಏನಾರು ಮಾತಾಡ್ಬೋದು. ಅವ್ರು ಅವ್ರ ಅಧಿಕಾರದಾಗಿದ್ದಾಗ ಇಂಥವೆಲ್ಲ ಮಾತನಾಡ್ಬಾರ್ದು ಅಂತ ನಮಗೆ ಹೇಳ್ತಾರೆ. ಅವ್ರ ಅಧಿಕಾರದಾಗ ಏನೇನು ಮಾತಾಡಿರ್ ತೆಗ್ದು ನೋಡ್ತೀರಾ? ಆಮೇಲೆ ಇದು ಯಾಕೆ ಕೇಳಬಾರ್ದು? ಯಾಕೆ ವಿಷಯ ಈ ದೇಶದ ವಿಷಯದಲ್ಲಿ ಸಂಸತ್ನ ಕೇಳಿದ್ರೆ ಎಲ್ಲಿ ಕೇಳ್ಬೇಕು ಮತ್ತೆ? ಅಂದ್ರೆ ಪ್ರಶ್ನೆನೇ ಕೇಳ್ಬಾರ್ದಾ? ಅಂದ್ರೆ ಇವ್ರಿಗೆ ಪ್ರಶ್ನೆ ಕೇಳಿದ ತಕ್ಷಣ ದೇಶದ ವಿಷಯ, ಮತ್ ನಾವ್ ಇದೇ ದೇಶದವ್ರಲ್ಲ? ಎಲ್ಲ political party, are we not part of this government? Are we not part of this country? Every person has got right in provision ಇದೆ ಹಂಗ ಆಕ್ಟ್ ನಲ್ಲಿ ಕೇಳಲಿಕ್ಕೆ. ಹೊರ ದೇಶದವ್ರು ನಮ್ಮ ದೇಶದ ಬಗ್ಗೆ ಏನಾರ ಮಾತಾಡ್ಬೋದು, ಅದ್ರ ಬಗ್ಗೆ ನೀವು ಉತ್ತರ ಕೊಡೋದಲ್ಲ. ಇಷ್ಟು ದಿವಸ ಸುಮ್ಮನೆ ರಾಜನಾಥ್ ಸಿಂಗ್ ಇವತ್ತು ಮಾತಾಡಿದ್ರೆ ಯಾಕೆ ಇಷ್ಟು ದಿವಸ ಯಾಕೆ ಮಾತಾಡೋದು ರಾಜನಾಥ್ ಸಿಂಗ್ ಅವರು? ರಾಜನಾಥ್ ಸಿಂಗ್ ಅವರು ಇಷ್ಟು ದಿವಸ ಮಾತಾಡ್ಲಾರ ಇವತ್ತು ಯಾಕೆ ಮಾತಾಡಿದಾರ ವಿಷಯ ಬಗ್ಗೆ?
ಪ್ಲಸ್ ನಿನ್ನೆ ಇದಾಯ್ತಲ್ಲ ಉಗ್ರನು
ಆಯ್ತು ರೀ, ಬಟ್ ರಾಜನಾಥ್ ಸಿಂಗ್ ಅವರು ಇಷ್ಟು ದಿವಸ ಯಾಕೆ ಮಾತಾಡಿಲ್ಲ ಅದೇ ಕೇಳ್ತಿರೋದು. ರಾಜನಾಥ್ ಸಿಂಗ್ ಅವರು ಇಲ್ಲಿವರೆಗೆ ಯಾಕೆ ಮಾತಾಡಲಿಲ್ಲ? ಯಾವ ವಿಷಯ ಬಗ್ಗೆ ಯಾಕೆ ಮಾತಾಡಲಿಲ್ಲ? ಅವ್ರು ಯಾವ ಸಚಿವರು ಅವರು?
ರಕ್ಷಣಾ ಸಚಿವ.
ಮತ್ತೆ ಇಲ್ಲಿವರೆಗೆ ಯಾಕೆ ಮಾತಾಡಲಿಲ್ಲ? ಒಂದು ಪ್ರೆಸ್ ಮೀಟ್ ಮಾಡಲಿಲ್ಲ ಅವರು ಇಲ್ಲಿ ಬಂದು? ರಕ್ಷಣಾ ಸಚಿವರು ಈ ವಿಷಯದಲ್ಲಿ ಇಲ್ಲಿ ಬಂದು ಮಾತನಾಡಿಲ್ಲಲ್ಲ, ಯಾಕೆ ಮಾತನಾಡಲ್ಲ? ನೀವು ಕೇಳ್ಬೇಕಲ್ಲ ಅದನ್ನ. ಇವಾಗ ಯಾಕೆ ಮಾತಾಡ್ತೀರಿ ಅಂದ್ರೆ?
ಸರ್, ಈಗ
ಸರ್, ಈಗ ಕೇಂದ್ರ ಸರ್ 10 ಗಂಟೆಗಳ ಇದು ಕೆಲಸಕ್ಕೆ ಈಗ ಕಾರ್ಮಿಕರಿಗೆ.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ.
ಒತ್ತಡ ಇದೆ, ಕೇಂದ್ರ ಸರ್ಕಾರ ರೆಕಮೆಂಡ್ ಕೂಡ ಮಾಡಿದೆ, ಕೆಲವು ಮಾಲೀಕರನ್ನ ಇಂಪ್ಲಿಮೆಂಟ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ನಾನು ಮೊನ್ನೆ ತಾನೇ ಹೇಳ್ತಾ ಇದ್ದೆ, ಬೆಳಗ್ಗೆ ಸ್ನೇಹಿತರು ಕೇಳಿದಲ್ಲಿ ನಾನೊಂದು ಸಭೆಯಲ್ಲಿ ಕರೆದಿದ್ರು, ಎಕನಾಮಿಕ್ ಟೈಮ್ಸ್ ನವರು ಒಂದು ಸಭೆ ಕರೆದಿದ್ರು. ಅಲ್ಲಿ ವೇರ್ ಮೋರ್ ದನ್ 500 HR ನವರು ಕೆಲಸ ಮಾಡ್ತಿದ್ರು. ನಾನೇ ವಾಲಂಟಿಯರ್ ಆಗಿ ಹೋಗಿ ಅವರಿಗೆ ಬಹಳ ಸ್ಪೋರ್ಟಿವ್ ಆಗಿ ಬಹಳ ಕೇಳಿದಾಗ, ನಾವಿದ್ನ ಮಾಡ್ಬೇಕಂತ ಕೇಳಿದಾಗ ಎಲ್ಲರೂ ನಕ್ಕರು. "If you are very serious about it, please raise your hands" ಅಂತಂದ್ರೆ ಯಾರು ಅಲ್ಲಿ ಕೈ ಎತ್ತಲಿಲ್ಲ. ಅಂದ್ರೆ ಅದನ್ನೇ ಕರೆಕ್ಟ್ ಅಂತ ಹೇಳಲ್ಲ, ಬಟ್ ಯಾರು ಪಾಸಿಟಿವ್ ಆಗಿ ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಆಮೇಲೆ ಬೆಂಗಳೂರಿನಂತ ಇರ್ತಕ್ಕಂಥ ಶಹರದಲ್ಲಿ ಹೋಗ ಬರ್ಲಿಕ್ಕೆ ದಿನಕ್ಕೆ ಆವರೇಜ್ ನಿಮ್ಗೆ 2 ತಾಸು ಮಿನಿಮಮ್ ಬೇಕು, ಮಿನಿಮಮ್ 2 ತಾಸು ಬೇಕು. ಅದ್ರ ಜೊತೆಗೆ 10 ತಾಸು ಫ್ಲೋರ್ನಲ್ಲಿ ಕೆಲಸ ಮಾಡ್ಬೇಕು, 12 ತಾಸು ಆಗುತ್ತೆ, ಟೆಕ್ನಿಕಲ್ 12 ತಾಸು ಆಗುತ್ತೆ. ಸೊ ನನಗೆ ಯಾವುದೇ ಒಂದು ದೃಷ್ಟಿಯಿಂದ ಇದು ಎಂಪ್ಲಾಯಿಗೆ ಒಳ್ಳೇದಾಗ್ತಕ್ಕಂಥದ್ದು ಕಾಣ್ತಾ ಇಲ್ಲ. ನಾನೊಬ್ಬ ಲೇಬರ್ ಮಿನಿಸ್ಟರ್ ಆಗಿ ಹೇಳ್ತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದಾದ್ಮೇಲೆ ಸರ್ಕಾರ ಇದೆ, ಸರ್ಕಾರ ಆಲೋಚನೆ ಕೂಡ ಮಾಡ್ತತೆ. ನಮ್ಮೆಲ್ಲ ಸಚಿವರು, ಮಾನ್ಯ ಮುಖ್ಯಮಂತ್ರಿ ಅವ್ರ ಜೊತೆ ನಾವು ಚರ್ಚೆನೂ ಮಾಡ್ತೀವಿ. ಸಮರ್ಪಕವಾಗಿ ಯಾವುದೇ ಒಂದು ಬಂದ್ಬಿಟ್ಟು ಇಂಥ ಇಂಡಸ್ಟ್ರಿ ಅವ್ರು ನಮಗೆ ಬೇಕು ಅಂತ ಹೇಳಿ ನಮಗೆ ಒತ್ತಾಯ ತಂದು ಕೊಟ್ಟಾಗ ಅಲ್ಲಿ ಟ್ರೇಡ್ ಯೂನಿಯನ್ ಅಥವಾ ಅಲ್ಲಿ ಟ್ರೇಡ್ ಯೂನಿಯನ್ ಇಲ್ಲ ಅಂತಂದ್ರೆ ಅಲ್ಲಿ ಇರ್ತಕ್ಕಂಥ ಎಂಪ್ಲಾಯ್ಸ್ ಎಷ್ಟು ಜನ ಇದ್ದಾರೆ, ಅವರಿಗೆ ಸಹಮತ ಇದೆ ಇಲ್ಲ ಅಂತ ಅದನ್ನ ಕೇಳ್ತಕ್ಕಂಥ ಪ್ರಕ್ರಿಯೆ ನಾವು ಮಾಡ್ತೀವಿ. ಆ ರೀತಿಯಾಗಿ ಮೇಲ್ನೋಟದಲ್ಲಿ ಎಲ್ಲರೂ ಬಂದು ಜನರಲ್ ಆಗಿ ಯಾರನ್ನ ಒಬ್ಬರು ಕೊಟ್ಟರೆ ಉಪಯೋಗ ಆಗೋದಿಲ್ಲ. ವೈಯಕ್ತಿಕವಾಗಿ ಬಂದು ಕೇಳಿದ್ರೆ ಅದನ್ನ ಪರಿಶೀಲನೆ ಮಾಡ್ತೀವಿ.
ತಪ್ಪಿಸಿ ಈಗ ಉಳಿದಂತ
ಕ್ಷಮೆ ಇದೆ ಅವರಿಗೆ, ಕ್ಷಮೆ ಕೇಳ್ತೀವಿ ಕೂಡ. ಕೆಲವು ಸಂದರ್ಭದಲ್ಲಿ ಆಗ್ಬಿಟ್ಟಿದೆ, ಮಿತಿ ಮೀರಿ ತಪ್ಪು ಆಗಿದೆ, ಅದನ್ನ ಕ್ಷಮೆ ನಾನು ವೈಯಕ್ತಿಕವಾಗಿ ಕೇಳ್ತೀನಿ. ಇನ್ನೊಂದು ವಾರ 10 ದಿನದಲ್ಲಿ ಮಾಡ್ತಾರೆ ಸರ್ಕಾರ
ಸರ್,
ಸರ್, ಕೊನೆ ಪ್ರಶ್ನೆ,
ಮಾಡ್ತಾರೆ.
ಸಿಎಂ ಮತ್ತೆ ಡಿಸಿಎಂ ನಡುವೆ ಬಹಿರಂಗ ಅಸಮಾಧಾನ ಕಾಣ್ತೈತಲ್ಲ ಸರ್, ಮೈಸೂರಲ್ಲಿ ಹಂಗಾಯ್ತು.
ರಸಗೊಬ್ಬರ ವಿಚಾರದಲ್ಲಿ.
ನನಗೆ ಆತರ ಏನ್ ಕಾಣ್ತಾ, ನನಗೆ ಯಾರು ನಿತಿನ್ ಗಡ್ಕರಿ ಅವರ ಮಧ್ಯೆ ಆಮೇಲೆ ಪ್ರಧಾನಮಂತ್ರಿ ಅವ್ರ ಮಧ್ಯೆ ಬಹಳ ಡಿಫರೆನ್ಸ್ ಕಾಣ್ತಾ ಇದೆ. ನಾನು ಹೇಳಿದೀನಿ, ಎಲ್ಲ ಪ್ರಶ್ನೆ ಕೇಳ್ರಿ ಹೋಗಿ, ಅವ್ರು ಬಿಜೆಪಿನವ್ರು ಕೇಳ್ರಿ, ಕಾಣ್ತಾ ಇದ್ದಲ್ಲ ಮೇಲ್ನೋಟದಲ್ಲಿ. ಯಾಕಂದ್ರೆ ನಿತಿನ್ ಗಡ್ಕರಿ ಹೇಳ್ತಾ ಇದಾರಲ್ಲ, ಇವತ್ತು ಈ ದೇಶದಲ್ಲಿ ಬಡವರು ಬಡವರು ಅನ್ನ ಆಗ್ತಾ ಇದಾರೆ, ಸೌಕರ್ ಸೌಕರ್ ಆಗ್ತಾ ಅಂತ ಹೇಳಿದಾರೆ. ಇದೇನು ಒಕ್ಕ ಬಿಡ್ತಲ್ಲ ಇದು. ಆದ್ರೆ ಬೇರೆ RSS ನವ್ರು 75 ವರ್ಷ ಆದ್ಮೇಲೆ ನಾವ್ ಯಾರು ಮಾಡ್ಬಾರ ಅಂತ ಹೇಳಿದ್ದಾರೆ. ಇದು ದೊಡ್ಡ ಆತಂಕ, ಇದು ಬೆಂಕಿ ಎತ್ತಬೇಕಿದು, ಇದು ಬೆಂಕಿ ಎತ್ತ ಸುದ್ದಿ ಇದು. ಏನ್ ತುಸ್ಸಾಬಿಟ್ರಿ ನೀವು?
ಉಪರಾಷ್ಟ್ರಪತಿ ರಾಜೀನಾಮೆ.
ಅದು ಉಪರಾಷ್ಟ್ರಪತಿ ರಾಜೀನಾಮೆ ಯಾಕೆ ಕೊಟ್ರಿ? ಇದು ಚರ್ಚೆನೇ ಇಲ್ಲಲ್ಲ.
ಅದೇ ಕಾರಣ ಸರ್.
ನೀವು ಕೇಳ್ಬೇಕಲ್ಲ ಹೋಗಿ ಬಿಜೆಪಿ, ನಿಮ್ಗೆ ಯಾರು ಸಿಗ್ತಾರೆ ಬಿಜೆಪಿ ಸಮರ್ಪಕ ಉತ್ತರ ಕೊಡ್ತಾರಾ?
ಯಾವ ಬಿಜೆಪಿ ಮುಖಂಡರು ಇದ್ರ ಬಗ್ಗೆ ಸಮರ್ಪಕ ಉತ್ತರ ಕೊಡ್ತಾರ?
ಇಲ್ಲ ಇಲ್ಲ ಸರ್.
ಮತ್ತೆ ನೋಡ್ರಿ, ಯಾರು ಪ್ರಧಾನ ಮಂತ್ರಿಯವರು ಚೈನಾನಿಂದ ಏನ್ ತರಬಾಡ್ರಿ ಅಂತ ಹೇಳಿ ಬೈಕಾಟ್ ಮಾಡಕ್ ಹೋದ್ರು, ಚೈನಾನೇ ಕೊಡ್ತಾ ಇಲ್ಲ ಇವತ್ತು. 80% ಆಫ್ ನಮ್ದು ಯೂರಿಯಾ ಗೊಬ್ಬರ, DP ಎಲ್ಲ ಬರೋ ಚೈನಾಯಿಂದಾನೆ. ಈಗ ಚೈನಾ ಕೂಡ ಸ್ಟಾಪ್ ಮಾಡ್ತು, ಅದಕ್ಕೆ ತೊಂದರೆ ಆಗಿದೆ. That's okay, as a country let us face it. ಈಗ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಕೇಂದ್ರ ಸರ್ಕಾರದ ನಮ್ಮ ಮೇಲೆ ಜವಾಬ್ದಾರಿ ಇದೆ. DP ಬದಲಿ ಕಾಂಪ್ಲೆಕ್ಸಸ್ ಕೊಡ್ತಾ ಇದ್ದಾರೆ. ಎಷ್ಟು ಕೊಡ್ತಾ ಇದಾರೆ, ಎಷ್ಟಿದೆ, ನಮ್ಮ ಇಡೀ ಸರ್ಕಾರದ ದಾಖಲಾತಿಗಳಿದೆ. ಜಿಲ್ಲಾವಾರು ಎಷ್ಟು ಕೊಟ್ಟಿದ್ದೀವಿ, ನಿಮ್ಮ ಹತ್ರ ದಾಖಲೆ ಇದೆ, ಚೆಕ್ ಮಾಡಿ ನೋಡ್ರಿ. ಆ ರೀತಿ ಆರೋಪ ಮಾಡೋದು ನಾವ್ ಏನ್ ಮಾಡೋಣ ಹೇಳ್ರಿ? ನೀವು ಅವ್ರನ್ನ ಕೇಳ್ಬೇಕಲ್ಲ, ಪಟ್ಟಿ ಕೊಡಿ.
ಸಿಗ್ಲಿಲ್ಲ ಸರ್, ಸಿಗ್ಲಿಲ್ಲ ಈಗಲೂ.
ಅಲ್ಲ, ಅದಕ್ಕೆ ಪಟ್ಟಿ ಕೊಡ್ಬೇಕಂತ ಹೇಳ್ಬೇಕಲ್ಲ, ಅವ್ರು ಎಲ್ಲಿ ಸಿಕ್ಕಿಲ್ಲ ಅಂತ ಅವ್ರು ಹೇಳ್ಬೇಕಲ್ಲ. ಆರೋಪ ಮಾಡಕ್ಕೆ ಮುಂಚೆ ಅವ್ರ ಹತ್ರ ಮಾಹಿತಿ ಇರ್ಬೇಕು, ಎಲ್ಲಿದೆ ಎಲ್ಲಿಲ್ಲ ಅಂತ ಹೇಳ್ಬೇಕು, ಈ ಜಿಲ್ಲೆಗೆ ಎಷ್ಟು ಬಂದಿದೆ ಅಂತ ಹೇಳ್ಬೇಕು, ಮತ್ತೆ ಕೇಂದ್ರ ಸರ್ಕಾರದಿಂದ ಎಷ್ಟು ಬಂದಿದೆ ಅಂತ ಹೇಳ್ಬೇಕು, ಇಡೀ ಆಲ್ ಓವರ್ ಇಂಡಿಯಾ ಎಷ್ಟು ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ಬೇಕು. ನಾವ್ ಹೇಳ್ಬೇಕು ಇವೆಲ್ಲ? ಅಧಿಕಾರ ಅವ್ರದ್ದಿದೆ, ಅವ್ರು ಕೊಡ್ಬೇಕು. ಈಗ ಮಾಡಿದ್ರಲ್ಲ ಡಿಮಾನಿಟೇಷನ್ ನೋಟ್ಗಳು ಕೊಟ್ಟರಲ್ಲ ಎಲ್ಲರಿಗೆ, ಅದ್ರ ಬಗ್ಗೆ ಕೇಳ್ರಿ. ಡಿಮಾನಿಟೇಷನ್ ನೋಟ್ ಇಲ್ಲ ಕೇಳ್ರಿ ಅವ್ರಿಗೆ, 2000 ರೂಪಾಯಿ ನೋಟ್ ತೋರ್ಸ ಕೇಳ್ರಿ. ಇಂಥವ್ ಯಾವ ಕೇಳ್ಬೇಡ್ರಿ.